ಕನ್ನಡ ನಾಡಿನ ಎಲ್ಲ ಸಮಸ್ತ ಜನತೆಗೂ ಹಾಗೂ ಹೆಸರಾಂತ ವಾಹಿನಿ ನಮ್ಮ ಸ್ವರ್ಣ ಟಿವಿಯ ಎಲ್ಲ ವೀಕ್ಷಕರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಈ ಒಂದು ವರಮಹಾಲಕ್ಷ್ಮಿ ಎಲ್ಲರೂ ಅಚ್ಚುಕಟ್ಟಾಗಿ ಮಾಡ್ತೀರಾ, ವೈಭವದಿಂದ ಮಾಡ್ತೀರಾ, ಶಾಸ್ತ್ರೋಕ್ತವಾಗಿ ಮಾಡ್ತೀರಾ, ಬಹಳ ಸಂತೋಷ. ಎಲ್ಲ ಹೆಣ್ಮಕ್ಳಿಗೂ ಬಹಳ ಸಡಗರ, ಸಂಭ್ರಮ. ಯಾಕೆ? ವರವನ್ನು ಕೊಡ್ತಕ್ಕಂಥವಳು ವರಮಹಾಲಕ್ಷ್ಮಿ, ಯಾವ ಉದ್ಯೋಗದಲ್ಲೂ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥವಳು, ಚೆನ್ನಾಗಿ ಕಾಂಚನವನ್ನು ಮನೆಯಲ್ಲಿ ನಿಲ್ಲಿಸ್ತಕ್ಕಂಥವಳು. ಪ್ರಿಯ ಸ್ವರ್ಣ ವಾಹಿನಿಯ ವೀಕ್ಷಕರೇ, ದಯವಿಟ್ಟು ಈ ತಪ್ಪುಗಳನ್ನು ಮಾಡಕ್ಕೆ ಹೋಗಬೇಡಿ. ಶಾಸ್ತ್ರೋಕ್ತವಾಗಿ ಕಳಶವನ್ನು ಇಟ್ಟು ಅದಕ್ಕೆ ಸೀರೆ ಉಡಿಸಿ ಪೂಜೆಯನ್ನು ಮಾಡಿ. ಅದು ಹೊರತುಪಡಿಸಿ ರೆಡಿಮೇಡ್ ಕಾಲುಗಳನ್ನು ಹಾಕೋದು, ಕೈಗಳನ್ನು ಹಾಕೋದು ದೇವಿಗೆ, ಆನಂತರ ಅದಕ್ಕೆ ಮುಖವಾಡ ಇಡ್ತಕ್ಕಂಥದ್ದು, ಇವ್ಯಾವುದು ಮಾಡಬಾರದು. ಇದರಿಂದ ನಾವು ಭಗವಂತನ ಶಕ್ತಿ ತಗೊಳ್ಳಲ್ಲ, ಯಾವುದೋ ಒಂದು ಶೂಟಿಂಗ್ ಹೋದ ಹೋದಂಗೆ. ಹಾಗಾಗಿ ಯಾರೂ ಸಹ ಆಡಂಬರ ರೀತಿ ಕಳಶ ಇಡಬೇಕು, ಅದಕ್ಕೆ ಸೀರೆ ಉಡಿಸ್ಬೇಕು, ಒಂದು ಮಾಂಗಲ್ಯ ಹಾಕಬೇಕು, ಹಾಗೂ ಕಳಶಕ್ಕೆ ಒಂದು ಹರಿಶಿನದ ದಾರವನ್ನು ಕಟ್ಟಿ ಮುಖವಾಡ ಹಾಕಿ ಪೂಜೆ ಮಾಡಬೇಕು, ಗೆಜ್ಜೆ ವಸ್ತ್ರಗಳನ್ನು ಹಾಕಿ. ಏನು ನೋಡ್ತಾ ಇದ್ದೀವಿ, ಏನು ತುಂಬ ಶಾಸ್ತ್ರನೇ ಅಲ್ಲ, ಯಾರೋ ಮಾಡ್ತಾರೆ, ನಮ್ಮನೆ ಪಕ್ಕ ಪದ್ಮಾವತಿ ಮಾಡ್ತಾಳೆ, ಇಲ್ಲಿ ನಮ್ಮ ಮನೇಲೂ ಮಾಡಬೇಕು. ಏನೋ ರೀ ಅವಳು ಏನು ಅಮ್ಮನವ್ರಿಗೆ ಕೈ ಕಾಲು ಇವೆಲ್ಲವೂ ಹಾಕಿದ್ಲು ಕಣ್ರಿ ಅಂತ ನೀವು ಹೇಳ್ಬೋದು. ನೋಡ್ತಾ ಇರಿ, ಅವೆಲ್ಲವೂ ಹಾಕಿರ್ತಾಳೆ. ಪರಮಾತ್ಮ ಅವಳಿಗೆ ಯಾವ ರೀತಿ ಕಾಲಮಾನಕ್ಕೆ ಅವಳನ್ನು ಕುಗ್ಗಿಸ್ತಾ ಇರ್ತಾಳೆ. ದಯವಿಟ್ಟು ಯಾವುದೇ ರೀತಿ ಆರ್ಟಿಫಿಷಿಯಲ್ ವಿಗ್ರಹಗಳನ್ನು ತಂದು, ಆರ್ಟಿಫಿಷಿಯಲ್ ಮುಖವಾಡಗಳನ್ನು ತಂದು, ಬೊಂಬೆಗಳನ್ನು ಕೂರಿಸಿ ವರಮಹಾಲಕ್ಷ್ಮಿ ಮಾಡಬೇಡಿ. ಕಳಶದ ಮುಂದೆ ಯಥೇಚ್ಛ ನೋಟುಗಳನ್ನು ಇಡಬೇಡಿ. ಇದರಿಂದ ತುಂಬ ದೋಷ ದೃಷ್ಟಿಯಾಗತ್ತೆ. ನಾನು ನಿಮ್ಮ ಒಳ್ಳೇದು ಕೇಳ್ತಾ ಇರೋದು. ಯಾಕಂದರೆ ಜನಗಳ ಕಣ್ಣಿಗೆ ಮರನೇ ಬಿದ್ದೋಯ್ತು ಅನ್ನೋ ಗಾದೆಗಳಿದೆ. ಯಾವತ್ತೂ ಹಸಿದವರಿಗೆ ವರಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಊಟವನ್ನು ಕೊಡಿ, ಹಾಗೂ ತಂಪಾದ ಪಾನೀಯಗಳನ್ನು ಕೊಡಿ.
ಕ್ರಮಬದ್ಧವಾಗಿ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಿ, ಕಳಶವನ್ನು ಇಟ್ಟು ಪೂಜೆ ಮಾಡಿ, ಕುಂಕುಮಾರ್ಚನೆ, ಲಕ್ಷ್ಮಿ ಅಷ್ಟೋತ್ತರ ಇವೆಲ್ಲವನ್ನು ಮಾಡಿ, ನೈವೇದ್ಯವನ್ನು ಕೊಟ್ಟು ಅಮ್ಮನವರಿಗೆ ಮಂಗಳಾರತಿ ಮಾಡಿ, ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಡಿ, ಗೋಪೂಜೆ ಮಾಡಿ. ಅದು ಹೊರತುಪಡಿಸಿ ಯಾವುದೋ ಗೂಗಲಲ್ಲಿ ಬಂದಿತ್ತು, ಇನ್ಸ್ಟಾಗ್ರಾಮಲ್ಲಿ ಬಂದಿತ್ತು, ಮನೆಯಲ್ಲಿ ಬೀರುಲಿರ್ತಕ್ಕಂಥ ಒಡವೆ ಎಲ್ಲ ತಂದು ಈ ಕಳಶಕ್ಕೆ ಹಾಕ್ಬಿಡ್ತೀರಾ? ಯಾತಕ್ ಬೇಕು? ಒಂದು ಕ ಒಂದು ಒಂದು ಸರವನ್ನು ಹಾಕಿ. ಮನೆಯಲ್ಲಿ ಬೀರುಲಿರ್ತಕ್ಕಂಥ ದುಡ್ಡೆಲ್ಲ ತಂದು ತಟ್ಟೆ ಮುಂದೆ ಯಾಕೆ ಇಡ್ತೀರಾ? ಶಾಸ್ತ್ರಕ್ಕೆ ಬೇಕಾಗಿರ್ತಕ್ಕಂಥ ಚಿಲ್ಲರೆ ಕಾಸು ಒಂದು ದೊನ್ನೆಲಿಡಿ ಸಾಕು. ಎಲ್ಲ ನಾನು ಹೇಳ್ತಾ ಇರ್ತಕ್ಕಂಥದ್ದು ನಮ್ಮ ಜನಗಳ ಶ್ರೇಯಸ್ಗೆ. ಯಾಕಂದ್ರೆ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ವರಮಹಾಲಕ್ಷ್ಮಿಗೆ ಬಹಳ ಪ್ರಾಮುಖ್ಯತೆ ಇದೆ. ನೀವೆಲ್ಲರೂ ಚೆನ್ನಾಗಿರಬೇಕು, ನೀವೆಲ್ಲರೂ ಆರೋಗ್ಯವಾಗಿ ಸಿರಿ ಸಂಪತ್ತಿನಿಂದ ಇರಬೇಕು. ಹಾಗಾಗಿ ನೀವೆಲ್ಲರೂ ಚೆನ್ನಾಗಿದ್ರೆ ಎಲ್ಲ ದೇವಾಲಯಗಳದ್ದು ಸೇವೆ ಆಗತ್ತೆ, ಭಗವಂತನಿಗೆ ವಿಶೇಷವಾಗಿರ್ತಕ್ಕಂಥ ಸೇವೆಗಳಾಗ್ತಾ ಇರುತ್ತೆ. ಹಾಗಾಗಿ ಭಗವಂತನ ಅನುಗ್ರಹ ನಿಮ್ಮೆಲ್ಲರಿಗೂ ಸಿಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆಡಂಬರ ಮಾಡಬೇಡಿ, ಶಾಸ್ತ್ರಬದ್ಧವಾಗಿ ಪೂಜೆ ಮಾಡಿ ವರಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಸ್ವರ್ಣವಾಹಿನಿ ಮುಖಾಂತರ ನಿಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.